ತಾಯಿ ಆ ಒಂದು ಎರಡಕ್ಷರದ ಶಕ್ತಿಯೇ ಒಂದು ಮಹಾನ್ ಒಂದು ಶಕ್ತಿ ಅದು. ಅವ ಕೇಳಿಸ್ಕೊಳ್ಳಿ ಈ ಕಡೆಗೆ ಅಕ್ಕ, ಹಿಂದ್ಗಡೆ ಏನೂ ಇಲ್ಲ, ಹುಲಿ ಬಂದಿಲ್ಲ, ಕೇಳಿಸ್ಕೊಳ್ಳಿ ಈ ಕಡೆಗೆ. ತಾಯಿ ಅಂದ್ರೆ ಭಗವಂತನ ಪ್ರೀತಿಯಷ್ಟೇ ಶಕ್ತಿ ಉಳ್ಳವರು, ಅವ್ರಿಗಿಂತ ಒಂದು ಹೆಚ್ಚು, ಒಂದು ಪಾಲು ಹೆಚ್ಚು ಅಂತಲೇ ಹೇಳ್ಬೋದು. ತಾಯಿ ತಾಯಿ ಅಂದ್ರೆ ಆ ಜಗಜ್ಜನನಿ, ಆದಿಶಕ್ತಿ, ಇವೆಲ್ಲ ಪ್ರತಿರೂಪಗಳನ್ನು ಹೇಳ್ತೀವಲ್ಲ ನಾವು, ಅವಳೇ ನಮ್ಮವ್ವ ಎತ್ತವ್ವ. ಇಲ್ಲಿ ಕುಂತಿರುವಂತ ಇಲ್ಲಿ ನಮ್ಮ ಮಕ್ಕಳು ಮರಿಗಳೆಲ್ಲ ಕೂತಿದ್ದಾರಲ್ಲ, ಅವರು ತಾಯಿ ಪ್ರತಿರೂಪನೇ. ಇವತ್ತು ಆ ಮಧ್ಯಮ ಪಾಂಡವನಾಗಿರ್ತಕ್ಕಂಥ ಅರ್ಜುನ ತನ್ನ ತಾಯಿಗೋಸ್ಕರ ಗಜಗೌರಿ ವ್ರತವನ್ನು ಮಾಡಿದಂಥ ಪುಣ್ಯದ ದಿನ ಇದು. ಇವತ್ತು ನಮ್ಮ ಕಲ್ಯಾಣಮ್ಮನವರು ನೂರ ಹದಿಮೂರು ವರ್ಷಗಳ ಕಾಲ ಬದುಕಿ ಬಾಳಿ ಇಂಥ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಬಿಟ್ಟು ಕೈಲಾಸವಾಸರಾಗ್ತಾ ಇದ್ದಾರೆ. ನಾವು ಈ ಒಂದು ಕಥೆಯಿಂದ ನೋಡಿ, ಯರಹಳ್ಳಿ ಪುಟ್ಟಸ್ವಾಮಿ ಬಂದರು, ಒಂದಷ್ಟು ಹಾಡಾಡಿದ್ರು, ನಗಿಸ್ಬಿಟ್ರು, ಹೊರ್ಟೋದ್ರು ಅಂತಲ್ಲ, ಒಂದಷ್ಟು ಜ್ಞಾನವನ್ನು ನಾ ತಾನು ನಾನು ನಿಮಗೆ ಹಂಚೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ಎಲ್ಲರ ಮನೆಯಲ್ಲೂ ಕೂಡ ಕಷ್ಟ, ಕಾರ್ಪಣ್ಯಗಳು, ನೋವು, ದುಃಖ ಎಲ್ಲ ತುಂಬಿದೆ ಅಲ್ವವ? ಒಂದಷ್ಟು ಸಂತೋಷನೂ ಇರ್ಬೋದು, ಆದರೆ ನೋವುಗಳೇ ಜಾಸ್ತಿ ಆಗ್ತಿದೆಯಲ್ಲ, ಕಾರಣ ಏನು ಅನ್ನುವಾಗ ಯಾರು ಎತ್ತ ತಾಯಿ ತಂದೆಯ ಮಾತನ್ನು ಕೇಳ್ತಾರೋ ಅವರು ಮನೆಯಲ್ಲಿ ಸದಾ ಆ ಭಗವಂತ ಇರ್ತಾನೆ, ಅವ್ರ ಮನೇಲಿ ಯಾವುದೇ ಗಲಾಟೆಗೆ ಅವಕಾಶ ಇರೋದಿಲ್ಲ ಅಂತ. ಸತ್ಯ ಅಲ್ವಾ ಸ್ವಾಮಿ? ಎತ್ತ ತಾಯಿ ತಂದೆ ಇಬ್ರು ಕೂಡ ದೇವರು ಸಮಾನರು. ಅಥವಾ ಸೊಸೆಯಾಗಿ ಬಂದಂತ ಆ ತಾಯಿ ಅತ್ತೆ ಮಾವಂದಿರ ಸೇವೆಯನ್ನು ಮಾಡಿ ನಿತ್ಯ ಮುತ್ತೈದೆಯಾಗಿ ಅವ್ರೇನೇ ಒಂದು ಮಾತಂದ್ರು ತಲೆ ಬಗ್ಸಿ ನಡ್ಕೊಂಡು ಜೀವನ ಆ ಸಂಸಾರ ವಕ್ತಾನ ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ಆ ಮನೆ ಬೃಂದಾವನ, ಆ ಮನೆಗೆ ಯಾವ ಕೇಡು ಬರುವುದಿಲ್ಲ ಅಲ್ವಾ? ನಾನು ನಿಮ್ಗೆ ಹೇಳುವಂಥದ್ದಿಷ್ಟೇ, ನಾನು ಅಹಂಕಾರ ಪಟ್ಟು ಏನನ್ನ ಹೊತ್ಕೊಂಡು ಹೋಗಬಲ್ಲೆ? ಈಗ ಅತ್ತೆ ಏನಾದ್ರೂ ಒಂದು ಮಾತು ಬೈತಿರ್ತಾಳೆ, ಅವಳು ಸೊಸೆಯಾಗೆ ಬಂದವಳ ಮನೆಗೆ, ಆದ್ರೂ ಸೊಸೆ ಮೇಲೆ ಏನೋ ಒಂದು ಒಂದು ಆಕ್ರೋಶ, ನಾನು ಹೇಳ್ದಂಗೆ ಕೇಳಬೇಕು ಅನ್ನುವಂಥ ಒಂದು ಅಹಂಕಾರ ಅಲ್ವಾ? ಆಯ್ತು ಅತ್ತೆ ನೀನೇ ದೊಡ್ಡವಳು ಅಂತ ಸುಮ್ಮನೆ ಆಗ್ಬಿಟ್ರೆ ಸೊಸೆಗೆ ದೊಡ್ಡ ಗೌರವ. ಅಥವಾ ಅತ್ತೆ ಆದವರು ಅಯ್ಯೋ ಸೊಸೆ ಈಗ ಬಂದವಳೆ, ಏನೋ ಒಂಚೂರು ಸಣ್ಣ ಪುಟ್ಟ ಮಾತಾಡ್ತಾಳೆ, ಆಯ್ತು ಹೆಂಗೋ ಮಾಡ್ಕೊಂಡು ಹೋಗವ ಅಂತ ಅತ್ತೆ ದೊಡ್ಡತನದಲ್ಲಿ ಹೇಳ್ಬಿಟ್ರೆ ಅತ್ತೆಗೆ ದೊಡ್ಡ ಗೌರವ. ಇವತ್ತು ಏನಾಗೋಗಿದೆ, ಮನೆಯಲ್ಲಿ ನೆಮ್ಮದಿ ಇಲ್ದಾಗ ಆಗೋಗಿದೆ. ಮಕ್ಕಳು ತಂದೆ ತಾಯಿಗಳನ್ನ ಕೀಳಾಗಿ ಕಾಣುವಂತ ಪ್ರವೃತ್ತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಯಾರೋ ಒಬ್ಬ ಹಿಂಗೆ ಗೌರಿ ಹಬ್ಬದ ದಿನ ಒಬ್ಬ ಭಿಕ್ಷುಕ ಒಂದು ಮನೆಗೆ ಬಂದ. ಮನೆಗೆ ಬಂದು ಭವತಿ ಭಿಕ್ಷಾನ್ ದೇಹಿ ಅಂದ.
ಭವತಿ ಭಿಕ್ಷಾಂದೇಹಿ ಅಂದ್ರೆ ಭಗವತಿ ನನಗಂತೂ ತನ್ನ ಕೊಡವ ಅಂತ ಕೇಳ್ದ, ಭಿಕ್ಷೆ ಕೊಡವ ಅಂತ ಕೇಳ್ದ. ಆ ತಾಯಿ ಗೌರಿ ಹಬ್ಬ ಅಲ್ವಾ, ಒಳಗಡೆ ಇಂದ್ಲು ಮನೇಲಿ ತಾರಿಸ್ತಾ ಇದ್ಲು, ಗುಡಿಸ್ತಾ ಇದ್ಲು, ಕೇಳಿಸ್ಲಿಲ್ಲ ಅವಳಿಗೆ. ಇನ್ನೊಂದ್ಸಾರಿ ಕೂಗ್ದ, ಭವತಿ ಭಿಕ್ಷಾಂದೇಹಿ ಅಂದ. ಆ ತಾಯಿಗೆ ಕೇಳಿಸ್ಲಿಲ್ಲ. ಇನ್ನೊಂದ್ಸಾರಿ ಕೂಗ್ದ, ಭವತಿ ಭಿಕ್ಷಾಂದೇಹಿ, ತಾಯಿ ಭಿಕ್ಷೆ ಕೊಡವ ಅಂದ. ಆವಾಗ ಸ್ವಲ್ಪ ಕೇಳಿಸ್ತು ಆ ತಾಯಿಗೆ. ಒಂದು ಮರದ ತುಂಬ ಅಕ್ಕಿ ಹಾಕೊಂಡು ಒಂದು ಗಂಧದ ಕಡ್ಡಿ ಹಚ್ಕೊಂಡು, ಸಾ ಇವತ್ತು ಗೌರಿ ಹಬ್ಬದ ದಿನ ಒಬ್ಬ ಪುಣ್ಯಾತ್ಮ ಭಗವಂತನೇ ಬಂದಿರ್ಬೋದೇನೋ ನನ್ನ ಮನೆ ಬಾಗಿಲಿಗೆ ಅಂತೇಳಿ ಓಡೋಡಿ ಬಂದ್ಲು. ಮೊರದಲ್ಲಿ ಅಕ್ಕಿ ತಕೊಂಡು ಮೊರದಲ್ಲಿ ಅಕ್ಕಿ ತಕೊಂಡು ಓಡೋಡಿ ಬಂದಾಗ ಆ ದಾಸಪ್ಪನಿಗೆ, ಅದಂದ್ರೆ ಆ ಭಿಕ್ಷುಕನಿಗೆ ಹಾಕಕ್ ಹೋದ್ಲು. ಆ ಭಿಕ್ಷುಕನಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಡ್ತು. ಏನಮ್ಮ, ಅರ್ಧ ಗಂಟೆಯಿಂದ ನಾನು ಬೀದಿಲಿ ನಿಂತ್ಕೊಂಡು ಹುಚ್ಚನಾಯಿ ಬಿಡ್ಕೊಂಡಂಗೆ ಬಡ್ಕತ್ತಾ ಇದ್ದೀನಿ, ಭಿಕ್ಷಾಕೋಕೆ ಎಷ್ಟೊತ್ತು, ನಿನ್ ಮನೆ ಒಂದೇನೆ ನನಗೆ, ಇನ್ನೊಂದು ಮನೆಗೆ ಹೋಗ್ಬೇಕು ಅಂದ. ಆ ತಾಯಿ ಸೊಸೆಯಾದವಳು ಬಹಳ ತಾಳ್ಮೆಯಿಂದ, ಇವತ್ತಿನ ಕಾಲದವ್ರು ಆಗಿದ್ರೆ ಆ ಮೊರದಂಡೆಲ್ಲ ಹೊಡೆದು ಕಳಿಸ್ಬಿಡೋರು, ಹೋಗೋ ನನ್ನ ಮಗನೇ ಈಸ್ಕೊಂಡ್ರೆಷ್ಟು ಈಸ್ಕದಿರೆಷ್ಟು ನೀನು ಏನು ಹಿಂಗೆ ಮಾತಾಡ್ತೀಯ ಅಂತ. ಆದರೆ ಅವಳು ಗರತಿ ಆಗಿದ್ಲು, ಅವಳು ತಾಳ್ಮೆಯಿಂದ ಹೇಳಿದ್ಲು, ಅಪ್ಪ ನನಗೆ ಕೇಳಿಸ್ತಿಲ್ಲ ಕಣಯ್ಯ, ನನ್ನ ತಂದೆ ವಯಸ್ಸು ನಿನಗೆ, ಹಾಂ ಕೇಳಿಸ್ತಿಲ್ಲ ಕಣಪ್ಪ, ಈಗ ಕೇಳಿಸ್ತು ಒಂಚೂರು ತಕ ಓಡ್ ಬಂದಿದ್ದೀನಿ, ತಗೊಳಪ್ಪ ಭಿಕ್ಷವ. ಏನಮ್ಮ ತಂದೆ ವಯಸ್ಸು ಅಂತೀಯ ನನಗೆ, ಹಾ ನಿನ್ನಂಥ ಮಗಳು ನನಗಿದ್ದಾಳೆ, ನನಗೆ ಇಂತರಿಕ ಮಾತಾಡ್ತೀಯಲ್ಲಮ್ಮ ನೀನು, ಹೇಳೋರು ಕೇಳೋರು ಯಾರು ಇಲ್ವಾ ನಿನಗೆ ಅಂದ ಭಿಕ್ಷುಕ. ಅದಕ್ಕೆ ಅವಳಂದ್ಲು, ಯಾಕಪ್ಪ ಇಲ್ಲ, ನಮ್ಮ ಅತ್ತೆ ಅವಳೆ ಕಣಪ್ಪ, ನಮ್ಮ ಮಾವ ಅವನೇ ಕಣಪ್ಪ ಅಂದ್ಲು. ಅದಕ್ಕೆ ಅವನಂದ, ನಿಮ್ಮ ಅತ್ತೆ ನಿಮ್ಮ ಮಾವ ಇದ್ದಾರಾ? ಹ್ಞೂ, ಅವಳಿಗೆ ಎಷ್ಟಮ್ಮ ವಯಸ್ಸು ಅಂದ. ಅಪ್ಪ ನಮ್ಮ ಅತ್ತೆಗೆ ನಾಲ್ಕು ವರ್ಷ, ನಮ್ಮ ಮಾವನಿಗೆ ಮೂರು ವರ್ಷ ಕಣಪ್ಪ ಅಂದ್ಲು. ಈ ಭಿಕ್ಷುಕನಿಗೆ ಯಾಕಾದ್ರೂ ಕೇಳೋದ್ನ ಇವ ಅಮ್ಮನ್ನ, ಇದೇನು ಹಿಂಗೆ ತಲರ್ಟಿ ಹಂಗೆ ಉತ್ತರ ಕೊಡ್ತಾವಳಲ್ಲ ಅಂತ ಅನ್ಕಂಡ. ಆಮೇಲೆ ನಿಮ್ಮ ಅತ್ತೆಗೆ ನಾಲ್ಕು ವರ್ಷ, ನಿಮ್ಮ ಮಾವನಿಗೆ ಮೂರು ವರ್ಷ, ನಿನಗೆ ಎಷ್ಟು ವರ್ಷ ಅಂದ. ಅಪ್ಪ ನನಗೀಗ ಎರಡು ವರ್ಷ ಅಂದ್ಲು ಅವಳು. ಇದೇನಮ್ಮ ಹಿಂಗಂತೀಯಲ್ಲ, ನಿನ್ನ ಗಂಡ ಇಲ್ವೇನಮ್ಮ ಅಂದ್ರು. ಅಪ್ಪ ನನ್ನ ಗಂಡು ಅವನು, ಅವನಿಗೆ ಎಷ್ಟು ವರ್ಷ? ಅವ್ನಿಗೆ ಈಗ ಒಂದು ವರ್ಷ ಕಣಪ್ಪ ಅಂತ. ಈ ಭಿಕ್ಷುಕನಿಗೆ ತಲೆ ಕೆಟ್ಟೋಯ್ತು, ಓಹೋ ಇವಳು ಏನೋ ಮರ್ಮ ಅದೇ ಈ ಮಾತಿನಲ್ಲಿ, ಯಾಕವ್ವ ನಾನು ನಿನ್ನ ಕಣ್ಣಿಗೆ ಏನಾರು ಕೋತಿ ತಿಮ್ಮನ್ ಥರ ಕಾಣ್ತಾ ಇದ್ದೀನ, ಯಾಕವ್ವ ಹಿಂಗೆ ಕೇಳ್ತಾ ಇದೆಯೇ? ನಿಮ್ಮ ಅತ್ತೆಗೆ ಈ ನಾಲ್ಕು ವರ್ಷ ಅಂತೀಯ, ನಿಮ್ಮ ಮಾವನು ಮೂರು ವರ್ಷ ಅಂತೀಯ, ನಿನ್ಗೆ ಎರಡು ವರ್ಷ ಅಂತೀಯೇ, ನಿನ್ನ ಗಂಡನಿಗೆ ಒಂದು ವರ್ಷ ಅಂತೀಯ, ಹೆಂಗವ್ವ ಲೆಕ್ಕಾಚಾರ? ಲೆಕ್ಕ ಬೇಕಪ್ಪ ನಿನಗೆ, ಅಪ್ಪ ಕೂತ್ಕೋ ಅಂತ ಕೂಡ್ಸಿದ್ಲು ಆ ಪುಣ್ಯಾತ್ಮನನ್ನ. ಕುಂಡ್ರಿಸ್ಬಿಟ್ಟು ಹೇಳಿದ್ಲು, ನೋಡಪ್ಪ ನಾಲ್ಕು ವರ್ಷ ಆಯ್ತು ಈ ಮನೆಗೆ ಸೊಸೆಯಾಗಿ ಬಂದು ನಾನು, ನಮ್ಮತ್ತೆ ನಾನು ಏನೇ ಕೆಲಸ ಮಾಡಲಿ ಒಪ್ತಿರ್ಲಿಲ್ಲ ಅವಳು, ನಾನು ಏನು ಮಾಡಿದ್ರು ಒಪ್ತಿರ್ಲಿಲ್ಲ, ದಿನ ಜಗಳ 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 ಜಗಳ.
ಅವಳು ಹೇಳಿದ್ದ ನಾನು ಮಾಡ್ತಿರ್ಲಿಲ್ಲ ಕಣಪ್ಪ, ನನಗೂ ಅಹಂಕಾರ ಇತ್ತು. ಆಗ ಹಿಂಗೆ ಒಂದಿನ ನಮ್ಮ ಅತ್ತೆಗೆ ಯಾರೋ ನಿನ್ನಂಥ ಪುಣ್ಯಾತ್ಮರು ಕೂರ್ಸ್ಕೊಂಡು ಬುದ್ಧಿ ಹೇಳಿದ್ರು. ನೋಡು, ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲವನ್ನೂ ಬಿಟ್ಟು ಕೇವಲ ಮದುವೆಯನ್ನು ಮೂರಕ್ಷರದಲ್ಲಿ ತಲೆಬಾಗಿ ನಿನ್ನ ಮಗನಿಗೆ ತಾಳಿ ಕಟ್ಟಿಸ್ಕೊಂಡು ನಿನ್ನ ಮಗನ ಕೈಲಿ ಇವತ್ತು ನಿನ್ನ ಮನೆ ಬೆಳಗೋಕ್ ಬಂದಿದ್ದಾಳವ್ವ. ದಿನನಿತ್ಯ ಆ ಸೊಸೆಗೆ ನಿನ್ನ ಜಗಳ ತೆಗೆದ್ರೆ ಅವಳು ಹೆಂಗವ ನೆಮ್ಮದಿಯಾಗಿರ್ತಾಳೆ. ಆಗ ಅವಳು ಗಟ್ಟಿಯಾಗಿ ತಬ್ಕೊಬಿಟ್ಲಂತೆ ಸೊಸೆನ. ವಾ, ಇನ್ಮೇಲೆ ಜಗಳಾಡೋದಿಲ್ಲ ಕಣವ ಅಂತೇಳಿ ಹೋಗಿ ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚಿ ಕೈ ಮುಗಿದು ನನ್ನ ಸೊಸೆನ ಮಗಳಂಗೆ ನೋಡ್ಕೊತೀನಿ ಅಂದ್ಲು. ನಾಲ್ಕು ವರ್ಷ ಆಯ್ತು ಕಣಪ್ಪ, ಅವಳು ಒಳ್ಳೆಯವಳಾಗಿ ನಮ್ಮ ಅವನಿಗಿಂತ ಹೆಚ್ಚಾಗಿ ಸಾಕ್ತಾವಳೆ, ಅದಕ್ಕೆ ಈಗ ಅವಳಿಗೆ ನಾಲ್ಕು ವರ್ಷ ಅಂತ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಮಾವನು ಮೂರು ವರ್ಷ ಅಂದಲ್ಲ ಹೆಂಗವ್ವ? ಅವ್ವ ಅಪ್ಪ, ನಮ್ಮ ಮಾವ ಇಲ್ಲಿ ಇಡೀ ಊರಿಗೆಲ್ಲ ಬರೀ ಚಾಡಿ ಹೇಳುದೆ ಕಣಪ್ಪ ಅವನಿಗೆ. ಅವ್ರ ಮನೇಲಿ ಹಿಂಗೆ, ಇವ್ರ ಮನೇಲಿ ಹಿಂಗೆ, ಮೂಗರ್ಜಿ ಬಡ್ದ್ಬಿಡ್ದು, ಪಂಚಾಯತಿ ಕಂಪ್ಲೇಂಟ್ ಕೊಟ್ಬಿಡುದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡುದು, ಬರೀ ಜಗಳ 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 ಜಗಳ, ಕುಡ್ಕಬಾರ್ದು ಅಟ್ಟಿಲಿ ನೆಮ್ಮದಿಯಾಗಿ ಇಟ ನೆಮ್ಮದಿ ಕೊಡ್ತಿರ್ಲಿಲ್ಲ ಕಣಪ್ಪ. ಯಾರೋ ಪುಣ್ಯಾತ್ಮರು ಇಂಥ ಅಪ್ಪಾಜಿಯವ್ರು ಕರ್ಕೊಂಡೋಗಿ ಅವ್ರಿಗೆ ಗುರುಬೋಧನೆ ಕೊಡಿಸ್ಬಿಟ್ರು. ಇವತ್ತು ಎರಡು ಕಣ್ಣು ಕಾಣ್ತಾ ಇಲ್ಲ ಕಣಪ್ಪ, ಶಿವ ನಾರಾಯಣ ಅಂತ ದೇವ್ರ ಧ್ಯಾನ ಮಾಡ್ಕೊಂಡ್ ಕುಂತವನೆ. ಅದಕ್ಕೀಗ ಮೂರು ವರ್ಷದಿಂದ ಅವನು ತೆಪ್ಪಗಾಗವನಲ್ಲಪ್ಪ, ಅದಕ್ಕೀಗ ಅವನು ಮೂರು ವರ್ಷ ಅಂದ. ನಿನಗೆ ಎರಡು ವರ್ಷ ಅಂದಲ್ಲ ಹೆಂಗವ್ವ ಅಂತ ಅಂದ್ಲು. <laughs> ನನಗೆ ಎರಡು ವರ್ಷ, ಎರಡು ವರ್ಷದಿಂದ ನಮ್ಮವ್ವ ಸತ್ತೋಗ್ಬಿಟ್ಲು ಕಣಪ್ಪ. ನಮ್ಮ ಅತ್ತೆ ಹೇಳ್ದ ನಾನು ಯಾವತ್ತೂ ಮಾಡ್ತಿರ್ಲಿಲ್ಲ, ಬರೀ ನನಗೂ ದುರಹಂಕಾರ ಇತ್ತು. ಅವಳಿಗೆ ಬಾಯಿಗೆ ಬಂದಂಗೆ ಬೈಯುವೆ ನಾನು, ಬೇಕಾದಂಗೆ ಬೈತಿದ್ದೆ. ಎರಡು ವರ್ಷದಲ್ಲಿ ನಮ್ಮವ್ವ ಸತ್ತೋದಾಗ ನಾನು ಗೊಳೋ ಅಂತ ಹೇಳ್ತಿದ್ದೆ, ಅವ್ವ ನೀನೇ ಹೊಂಟೋದಲ್ಲ, ನನಗೆ ಯಾರವ್ವ ದಿಕ್ಕು ಅಂತ ಹೇಳ್ತಿದ್ದೆ. ನಮ್ಮ ಅತ್ತೆ ಓಡ್ ಬಂದು ನನ್ನ ಗಟ್ಟಿಯಾಗಿ ತಬ್ಕೊಂಡು, ಮಗಳೇ ನನ್ನ ಸೊಸೆಯಾಗಿ ಬಂದಿಲ್ಲ ಕಣವ ನೀನು, ನಾ ನನ್ನ ಮಗಳಾಗಿ ಬಂದಿದ್ದೀಯಾ, ಇವತ್ತಿಂದ ನನ್ನ ಮನೆಗೆ ನೀನು ಸೊಸೆಯಲ್ಲ ಮಗಳು ಕಣವ ಅಂತೇಳಿ ನನಗೆ ತಾಯಿ ಪ್ರೀತಿ ಕೊಟ್ಟು ನನ್ನ ಕಣ್ಣನ್ನು ತೆರೆಸಿದ್ಲಲ್ಲ, ಅಹಂಕಾರದ ಕಣ್ಣನ್ನು ಮುಚ್ಚಿದ್ಲಲ್ಲ, ಅವತ್ತು ನನಗೆ ಜ್ಞಾನೋದಯವಾಯಿತು ಎರಡು ವರ್ಷದಿಂದ. ಅದಕ್ಕೆ ನನಗೆ ಈಗ ಎರಡು ವರ್ಷ ಅಂತ. ನಿನ್ನ ಗಂಡನಿಗೆ ಒಂದು ವರ್ಷ ಅಂದಲ್ಲ ಹೆಂಗವ್ವ? ಅಪ್ಪ ನನ್ನ ಗಂಡ ನಮ್ಮ ಅವನಿಗೂ ಹೇಳ್ ನಮ್ಮ ಅತ್ತೆಗೂ ಹೇಳ್ತಿರ್ಲಿಲ್ಲ, ನನಗೂ ಹೇಳ್ತಿರ್ಲಿಲ್ಲ. ದಿನ ಕುಡ್ಕ ಬರೋನು, ನನಗೂ ಹೊಡಿತಿದ್ದ, ಅವ್ರ ಅವನಿಗೂ ಹೊಡಿತಿದ್ದ. ಆಮೇಲೆ ಯಾರೋ ಪುಣ್ಯಾತ್ಮರು ಅಯ್ಯಪ್ಪ ಸ್ವಾಮಿ ಕರ್ಕೊಂಡೋಗಿ ಒಂದು ಎರಡು ವರ್ಷದಿಂದ ಒಂದು ವರ್ಷದಿಂದ ಮಾಲೆ ಹಾಕ್ಸಿ ಮಾಲೆ ಹಾಕ್ಸಿ, ನೋಡಪ್ಪ ತಾಯಿ ತಂದೆಯ ಸೇವೆ ಮಾಡೋದಕ್ಕಿಂತ ಹೆಚ್ಚಾಗಿ ನೀನು ಅಯ್ಯಪ್ಪನ ಸೇವೆ ಮಾಡೋದಕ್ಕಿಂತ ಮಾಡು ಮಾಡುದು ಆ ಅಯ್ಯಪ್ಪನ ಸೇವೆಗಿಂತ ಹೆಚ್ಚಾಗಿ ತಾಯಿ ತಂದೆಯರ ಸೇವೆಯನ್ನು ಮಾಡಪ್ಪ, ಹಿಂಗೆ ಅವ್ವ ಅಪ್ಪನಿಗೆ ಹಿಡ್ಕೊ ಹೊಡಿಬೇಡ, ನಿನ್ನ ಹೆಂಡ್ತಿಗೆ ನೋವು ಕೊಡಬೇಡ ಅಂದಾಗ ಒಂದು ವರ್ಷದಿಂದ ಕುಡ್ತಾ ಬಿಟ್ಬಿಟ್ಟವನ್ ಕಣಪ್ಪ. ನೆಮ್ಮದಿಯಾಗಿ ಆರಂಭ ಮಾಡ್ಕತ್ತಾನೆ, ಮನೆಗೆ ಬರ್ತಾನೆ, ಸುಖವಾಗಿ ನನ್ನೂ ನೋಡ್ಕತ್ತಾನೆ, ನನ್ನ ಮಕ್ಕಳನ್ನು ನೋಡ್ಕತ್ತಾನೆ ಕಣಪ್ಪ. ಒಂದು ವರ್ಷದಿಂದ ಚೆನ್ನಾಗವನೆ, ಅದಕ್ಕೆ ಈಗ ಅವನಿಗೆ ಒಂದು ವರ್ಷ ಅಂತ.
ಸೊಸೆ ಕೇಳಿದ್ಲು ದಾಸ ಅವನ ಭಿಕ್ಷಕನ, ದಾಸಪ್ಪ ಲೆಕ್ಕ ಸರೈತಪ್ಪ ಅಂದ್ಲು. ಲೆಕ್ಕವೇನೋ ಸರೈತು ಕಣವ, ನಿನ್ ಕೇಳಿ ಕತೆ ಕೇಳಿ ನನಗೂ ಬಹಳ ಆನಂದ ಆಯ್ತು, ಲೆಕ್ಕ ಸರೈತು. ಆಗ ಕೇಳಿದ್ಲು ಆ ಸೊಸೆ, ದಾಸಪ್ಪ ಈಗ ನಿನಗೆ ಎಷ್ಟು ವರ್ಷ ಅಂದ್ಲು. ಅದಕ್ಕೆ ದಾಸಪ್ಪ ಅಂದ, ಅವ್ವ ನಾನು ಈಗ ಹುಟ್ಟಿವ್ನಿ ಕಣವ ಅಂದ ಅವನು. ಅಂದ್ರೆ ಅವನಿಗೆ ಈಗ ಜ್ಞಾನೋದಯವಾಯ್ತಾದೆ. ಭಿಕ್ಷೆ ಕೊಡೋಕ್ ಬಂದಾಗ ಅಹಂಕಾರ ಪಟ್ನಲ್ಲ, ಈಗ ಜ್ಞಾನೋದಯವಾಯ್ತು. ಅದಕ್ಕೆ ಉತ್ತಮರ ಸಂಘ ಮಾಡಿ. ಸಾವಿರ ಜನ ಸ್ನೇಹಿತರವರೇ ಅಂತ ಹೇಳ್ಕೊಳ್ಳೋದಕ್ಕಿಂತ ಒಬ್ಬನೇ ಒಬ್ಬ ನನಗೆ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಗೆಳತಿ ಇದ್ದಾಳೆ, ಗೆಳೆಯ ಇದ್ದಾನೆ. ನನ್ನ ಗೆಳೆಯ ಯಾವತ್ತೂ ಕುಡ್ತ ಚಟವನ್ನು ಕಲಿಸ್ಲಿಲ್ಲ, ನನ್ನ ಗೆಳೆಯ ಯಾವತ್ತೂ ಕೆಟ್ಟದನ್ನು ಹೇಳ್ಕೊಡ್ಲಿಲ್ಲ, ಇಸ್ಪೇಟ ಆಡುವಂತ ಹೇಳ್ಕೊಡ್ಲಿಲ್ಲ. ಅಥವಾ ಸೊಸೆಯಾಗಿದ್ರೆ ನನ್ನ ಗೆಳತಿ, ಪಕ್ಕದ ಮನೆ ಗೆಳತಿ ಯಾವತ್ತು ನಿಮ್ಮ ಅತ್ತೆ ಮಾವನಿಗೆ ಬೈ ಅಂತ ಹೇಳ್ಕೊಡ್ಲಿಲ್ಲ. ಅಂಥ ಒಳ್ಳೆ ಸ್ನೇಹಿತರನ್ನ ನೀವು ಪಡ್ಕೊಳ್ಳಿ. ಇವತ್ತು ನಾಳೆಗೆ ಗಣೇಶನ ಕೂರಿಸ್ತಾರೆ ನಮ್ಮ ಹುಡುಗರು. ಯುವಕರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ. ನೋಡಿ, ಯೂಟ್ಯೂಬಲ್ಲಿ ಈ ಫೇಸ್ಬುಕ್ಕಲ್ಲೆಲ್ಲ ಲೈವ್ ಹೋಗ್ತಾ ಇದೆ ಇದು. ಕೇಳ್ಕೊಳ್ಳೋದಿಷ್ಟೇ, ಗಣೇಶನನ್ನ ಪ್ರೀತಿಯಿಂದ ಕೂರಿಸಿ. ಈ ಒಂದು ವಾರ ಆ ವಿಘ್ನ ವಿನಾಶಕ ಮೋದಕ ಪ್ರಿಯ ಆ ಪರಮಾತ್ಮ ನಮ್ಮೂರಿನಲ್ಲಿ ಪ್ರತಿಷ್ಠಾಪನೆಗೊಳ್ತಾ ಇದ್ದಾನೆ. ಯುವಕರು ಅರ್ಥ ಮಾಡ್ಕೊಳ್ಬೇಕು, ಒಂದು ವಾರ ನಾನು ಯಾವುದೇ ಕಾರಣಕ್ಕೂ ನಾನು ಮದ್ಯಪಾನವನ್ನು ಮಾಡೋದಿಲ್ಲ, ಗಣೇಶನ ಕೂರಿಸ್ಬಿಟ್ಟು ನಾನು ಎಣ್ಣೆ ಹೊಡೆಯೋದಿಲ್ಲ, ಕೆಟ್ಟ ಕೆಲ್ಸಕ್ಕೆ ಹೋಗೋದಿಲ್ಲ, ಅಥವಾ ಕೆಳಗ್ಲೋರು ಹೆಚ್ಚ ದಪ್ಪಾಗಿರೋ ಗಣೇಶನ ಕುಂಡ್ರಸವ್ರೆ ನಾನು ಅದಕ್ಕಿಂತ ಹೆಚ್ಚ ಕುಂಡ್ರಿಸ್ತೀನಿ ಎನ್ನುವಂತ ಅಹಂಕಾರ ಪಡೋದಿಲ್ಲ ಅಂತ ಯುವಕರು ಪ್ರತಿಜ್ಞೆ ಮಾಡಬೇಕು. ಗಣೇಶನ ಮುಂದ್ಗಡೆ ಕೆಟ್ಟ ಕೆಟ್ಟ ಸಾಂಗನ್ನ ಹಾಕಿ ಆಡೋದಿಲ್ಲ, ದೇವ್ರ ಸಾಂಗನ್ನೇ ಹಾಕ್ತೀನಿ, ತಾಯಿ ತಂದೆಗಳನ್ನ ಪ್ರೀತಿಯಿಂದ ಪೂಜಿಸ್ತೀನಿ. ಯಾಕೆಂದ್ರೆ ಗಣೇಶ ಕಲಿಸ್ಕೊಟ್ಟಿರೋದೇನ ತಾಯಿ ತಂದೆಗಳ ಪ್ರೀತಿಯನ್ನ. ಭಗವಂತ ಹೇಳದ್ನಂತೆ ಒಂದ್ಸಾರಿ ಪ್ರಪಂಚ ಪರ್ಯಟನೆ ಮಾಡ್ಕೊಂಬಪ್ಪ ಅಂತ. ಯಾರು? ಪಾರ್ವತಿ ಪರಮೇಶ್ವರರು. ಆಗ ಷಣ್ಮುಖ ನವಿಲೇರಿ ಹೊರಟುಬಿಟ್ಟ ಪ್ರಪಂಚ ಪರ್ಯಟನೆಗೆ. ಗಣೇಶ ಅಲ್ಲೇ ಕೂತಿದ್ದ. ಅವನೇನ್ ಮಾಡ್ದ? ಪರಮೇಶ್ವರ ಕೇಳಿದ್ರು, ಯಾಕಪ್ಪ ನೀನು ಹೋಗ್ಲಿಲ್ಲ ಅಂದಾಗ ಆ ಪಾರ್ವತಿ ಪರಮೇಶ್ವರನ ಸುತ್ತ ಮೂರ್ ಸುತ್ತ ಸುತ್ತಬಿಟ್ನಂತೆ ನೋಡಿ. ನನ್ ಸುತ್ತ ಯಾಕೋ ಸುತ್ತಾ ಇದೆ ಅಂದಾಗ, ಇಡೀ ಜಗತ್ತೇ ಇಡೀ ಪ್ರಪಂಚವೇ ನೀನಾಗಿರುವಾಗ ಇನ್ಯಾವ ಪ್ರಪಂಚ ಇದೆ ನನ್ನಪ್ಪ ಅಂದಂತೆ ಗಣೇಶ. ಅದಕ್ಕೆ ನಮ್ಮ ಯುವಕ ಯುವತಿಯರಲ್ಲಿ ಒಂದು ವಿನಂತಿ, ಗಣೇಶನನ್ನು ಕೂರಿಸುವಾಗ ಗಲಾಟೆ ಮಾಡ್ಕೋಬೇಡಿ, ದಯಮಾಡಿ ಮದ್ಯಪಾನ ಧೂಮಪಾನವನ್ನ ಬಿಡಿ. ಅವತ್ತು ಪ್ರೀತಿಯಿಂದ ಆ ಗಣೇಶನನ್ನ ಕೂರಿಸಿ ನಗನಗತಾ ಒಳ್ಳೆ ದೇವರ ಗೀತೆಗಳನ್ನ ಹಾಕಿ ರಂಗೋಲೆ ಸ್ಪರ್ಧೆ ಮಾಡಿ, ಅಥವಾ ಜಾನಪದ ಗೀತೆ ಸ್ಪರ್ಧೆ ಮಾಡಿ, ಅಥವಾ ಇನ್ನಿತರ ಒಳ್ಳೇದಾಗುವಂಥ ಸ್ಪರ್ಧೆಗಳನ್ನು ಮಾಡಿ. ಈ ಏನೋ ಕೆಟ್ಟ ಕೆಟ್ಟದಾಗಿ ಹಾಡು ಹಾಕೊಂಡು ಕುಣಿಯೋದು ಇವನ್ನೆಲ್ಲ ನಿಲ್ಲಿಸಿದ್ರೆ ತಾಯಿ ತಂದೆಗಳ ಪೂಜೆ ಮಾಡದಷ್ಟೇ ಪುಣ್ಯ ಆ ವಿಘ್ನ ವಿನಾಶಕ ಕೊಡ್ತಾನೆ. ಏನಂತೀರಾ? ಸರಿ ಅಲ್ವಾ ನಾನು ಹೇಳ್ತಾ ಇರೋದು? ಒಂದ್ ಜೋರಾಗಿ ಚಪ್ಪಾಳೆ ಬರ್ಲಿ ಕಣವ ನಿಮ್ಮಿಂದ. ಮಕ್ಕಳಿಗೆ ಹೇಳ್ಕೊಡಿ ಈ ಮಾತನ್ನ ಅಷ್ಟೇ. ಇವತ್ತು ಮಕ್ಕಳು ತಂದೆ ತಾಯಿಗಳು ಬಿಟ್ಟು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಇದಾಗಬಾರ್ದು.
ಮೋದಕ ಪ್ರಿಯನಾಗಿರ್ತಕ್ಕಂಥ ವಿಘ್ನ ವಿನಾಶಕ ಊರಿಗೆ ಬರೋದೇನಕ್ಕೆ ಅಂದರೆ ನಮ್ಮ ವಿಘ್ನಗಳನ್ನು ನಾಶ ಮಾಡಲಿಕ್ಕೆ. ಅದು ಬಿಟ್ಬಿಟ್ಟು ನಾವು ಎಣ್ಣೆ ಹೊಡ್ಕೊಂಡು ಗಣೇಶನ ಬಿಡೋ ದಿನ ಮೈ ಮೇಲೆ ಬಣ್ಣ ಎರ್ಚ್ಕೊಂಡು ಕ್ವಾರ್ಟರ್ ಕೊಟ್ಟರೆ ಏನು ಸಿಕ್ಕಾಬಿಟ್ಟೆ ಎಣ್ಣೆ ಹೊಡ್ಕೊಂಡು ಆ ಈ ತೈಯಲೋ ತೈಯಲೋ ಅಂತ ಕುಣಿಬಾರ್ದು. ಡಿ ಜೆ ಹಾಕೊಂಡು ಹಾಂ ಮೈಕೈ ನೋವು ಯಾಕೆ ಬಂದದ್ರವ? ಭಗವಂತನ ಪೂಜೆ ಮಾಡುವಾಗ ಅವ್ರು ಯಾರೂ ಆ ಥರ ಮಾಡಬಾರ್ದು. ಅದರಿಂದಲೇ ಇವತ್ತು ನಮಗೆ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರೋದು. ಬೇಡ, ತಂದೆ ತಾಯಿಗಳು ಸಪೋರ್ಟ್ ಮಾಡಬಾರ್ದು. ಕುಡಿಯೋ ಮಗನನ್ನ ಮನೆಗೆ ಕರೆದು ನೀವು ಆರ್ಡರ್ ಮಾಡಬೇಕು, ನೋಡು ಗಣೇಶನ್ ಕೂರ್ತಾ ಇದೆಯಾ, ಪವಿತ್ರವಾಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಪ್ರಸಾದ ಆದ್ರಲ್ಲಿ ತಿನ್ನು, ಇಲ್ಲ ಅಂದ್ರೆ ಬಂದು ಮನೇಲಿ ಊಟ ಮಾಡಿ ನೆಮ್ಮದಿಯಾಗಿ ನಿದ್ರೆ ಮಾಡಪ್ಪ, ಹೋಗಿ ಗಣೇಶನ ಹತ್ರ ಇದ್ದು ಬಪ್ಪ ಅಂತ ಹೇಳಿ ಕಳಿಸ್ಬೇಕು. ಅರ್ಥ ಆಯ್ತಲ್ವಾ? ಇದೇ ನಿಜವಾದ ಆ ತಾಯಿ ತಂದೆಗೆ ಕೊಡುವಂತ ನಮ್ಮ ನಾವೆಲ್ಲ ಕೊಡುವಂತ ದೊಡ್ಡ ಗೌರವ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯಾಘರ ನಮ ಪಾರ್ವತಿ ಪತಿ ಹರಾರ.
ಮಹಾದೇವ ಶಂಭೋ.